ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ. ಓ, ಬರಬೇಕು ಬರಬೇಕು ಮಹಾರಾಣಿಯವರು. ಯಾವ ಕಡೆ ಹೋಗಿತ್ತೋ ರಾಣಿಯವರ ಸವಾರಿ, ಈಗ ಬರ್ತಾ ಇದೆ. ಎಲ್ಲ ಕುಶಲವೇ ಮಹಾರಾಣಿಯವರೇ? ವ್ಯಂಗ್ಯವಾಗಿ ಕುಂಕುಮ ಮೇಲೆ ಇರುವ ಕೋಪವನ್ನು ಕಕ್ಕುತ್ತಿದ್ದಳು ರೀನಾ. ಅಲ್ಲ, ನಿನ್ನ ನೀನು ಏನು ಅನ್ಕೊಂಬಿಟ್ಟಿದೀಯಾ? ಏನು ಈ ಕಂಪನಿಯ ಓನರ್ರೇ ನೀನು ಅನ್ಕೊಂಬಿಟ್ಟಿದೀಯೇನೋ? ಹಾಂ, ಆಫ್ಟರ್ ಆಲ್ ಕೆಲಸದವಳು ನೀನು, ನಿಂಗೆ ಇಷ್ಟು ಕೇರ್ಲೆಸ್ನೆಸ್ಸು, ಪೊಗರು ಎಲ್ಲ. ಈ ಕಂಪನಿ ನಿನ್ನಂಥವ್ರನ್ನ ಇಟ್ಕೊಂಡು ಉದ್ಧಾರ ಆದಂಗೆ ಇದೆ. ಎಷ್ಟೊತ್ತೇ ನಿನ್ನ ಕಾಯೋದು? ನೋಡು, ಟೈಮ್ ನೋಡು. ನೀನು ಇಲ್ಲಿಂದ ಹೋಗಿ ಅರ್ಧ ಗಂಟೆ ಮೇಲಾಯಿತು. ಆ ಮೋಹ ಇಲ್ಲಿ ತನಕ 100 ಸಲ ಕಾಲ್ ಮಾಡಿದಾಳೆ ಗೊತ್ತಾ ನಿಂಗೆ? ನೀನು ಮಾಡೋ ಅವಾಂತರಕ್ಕೆ ನಾನು ತಲೆ ಕೊಡೋ ಹಂಗಾಗಿದೆ. ಎಲ್ಲ ನನ್ನ ಕರ್ಮ. ಮಾತಿನಲ್ಲೇ ಬೆಂಕಿ ಉಗುಳಿದವಳು ಮೋಹಾಳ ಔಟ್ಫಿಟ್ ತಂದು ಅವಳ ಮುಖದ ಮುಂದೆ ಹಿಡಿದಿದ್ದಳು ರೀನಾ. I don't know, ನನಗೂ ಇದಕ್ಕೂ ಸಂಬಂಧವಿಲ್ಲ. ಮೋಹ ನನ್ನ ಮೇಲೆ ಬ್ಲೇಮ್ ಮಾಡಬಾರ್ದು. ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಇದು ನನ್ನ ತಪ್ಪಲ್ಲ. ನೀನು ಲೇಟಾಗಿ ಬಂದಿರೋದಕ್ಕೆ ನೀನೇ ಜವಾಬ್ದಾರಿ. ನಾನು ನನ್ನ ಕೆಲಸನ ಆಗಲೇ ಮುಗಿಸಿದ್ದೆ. ನೀನು ಮಾಡಿರೋ ತಪ್ಪಿಗೆ ನೀನೇ ಅನುಭವಿಸು ಎಂದವಳೇ ತಿರುಗಿ ನಡೆದಿದ್ದಳು ರೀನಾ. ದೇವರೇ, ನೋಡು ನೋಡು, ಇವೆಲ್ಲ ನನಗೆ ಮೊದಲೇ ಗೊತ್ತು. ಎಲ್ಲ ಆ ದೊರೆಯಿಂದನೇಯ. ಯಾರಿಗೋ ಉಪಕಾರ ಮಾಡೋಕ್ಕೋಗಿ ನಾನು ಸಿಕ್ಕ ಸಿಕ್ಕದವ್ರ ಹತ್ರ ಉಗಿಸ್ಕೊಳ್ಳಂಗಾಯ್ತು. ಅದೇನೋ ಅಂತಾರಲ್ಲ, ಸನ್ಯಾಸಿಗೆ ಮಕ್ಕಳ ತಾಪತ್ರಯ ಅಂತವ, ಹಂಗಾಯ್ತು ನನ್ನ ಕಥೆ. ನನಗೆ ಯಾಕೆ ಬೇಕಿತ್ತು ದೊರೆ ಸಾವಾಸ? ಮುಚ್ಕೊಂಡು ನನ್ನ ಕೆಲಸ ನಾನು ಮಾಡ್ಕೊಂಡು ಇದ್ದರೆ ಆಯ್ತಾ ಇರಲಿಲ್ವಾ? ಊಹ್ಞೂ ಅಂತ ಒಳ್ಳೆ ಬುದ್ಧಿ ನನಗೆಲ್ಲಿ ಕೊಡ್ತೀಯ ನೀನು? ಏನಿದ್ರೂ ಇರಲಾರ್ದೆ ಇರುವೆ ಬಿಟ್ಕೊಂಡು ಆಮೇಲೆ ಕುಣಿಯೋದು. ಇದೇ ಇದೇ ಬರೆದಿದೀಯ ನನ್ನ ಹಣೆಯಲ್ಲಿ ನೀನು. ಮೇಲೆ ನೋಡಿ ದೇವರಿಗೆ ತನ್ನ ಕಂಪ್ಲೇಂಟ್ ಒಪ್ಪಿಸಿದ್ದಳು. ಅವನಿಗೆ ಅವನ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿತ್ತು ಹುಡುಗಿ. ಅಲ್ಲಿ ಆ ನಕ್ಷತ್ರ ಲೋಕದ ಸೃಷ್ಟಿಕರ್ತನಿಗೆ ಉಪಕಾರ ಮಾಡಿದ್ರೂ ಅವ್ರ ಹತ್ರ ಉಗ್ಗಿಸ್ಕಂಡೆ. ಇಲ್ಲಿ ಇಲ್ಲಿ ಹೆಂಗೂ ನಾನು ತಪ್ಪು ಮಾಡಿದ್ದೀನಿ, ಇಲ್ಲೂ ತುಪುಕ್ಕಂತವ ಉಗೀತು ಸುಂದ್ರಿ. ಇನ್ನು ಅಲ್ಲೊಬ್ಳು ಸುಂದ್ರಿ ಕಾಯ್ತಾವಳೆ, ನಾನು ಹೋಗದ್ನೇಯ. ಬಾಯಿ ತುಂಬ ಪಾನ್ ಹಾಕ್ಕಂಡೇ ಕಾಯ್ತಿರ್ಬೇಕು ಅದು. ನಾನು ಹೋಗ್ತಿದ್ದಂಗೆಯ ಮಕ್ಕೆ ತುಪುಕ್ಕಂತ ಕ್ಯಾಕರಿಸಿ ಉಗಿಯಕ್ಕೆ. ಅಪ್ಪ, ಎಂಥ ಗ್ರಾಚಾರನಪ್ಪ ನಂದು ಗೊಣಗುತ್ತಾ ಗಡಿಬಿಡಿಯಿಂದ ಮೋಹಾಳ ರೂಮಿನತ್ತ ಓಡಿದ್ದಳು ಕುಂಕುಮ. ಮೋಹ ಅಂತೂ ಸುಡುವ ಅಗ್ನಿಯಂತೆಯೇ ಆಗಿ ಹೋಗಿದ್ದಳು ಸಿಟ್ಟಿನಲ್ಲಿ. ಶಿಟ್, ಎಲ್ಲಿ ಹಾಳಾಗೋದ್ಲು ಈ ದರಿದ್ರದವಳು? ಎಂತೆಂಥವ್ರನ್ನೆಲ್ಲ ನಕ್ಷತ್ರದಲ್ಲಿ ಇಟ್ಟುಕೊಂಡಿದ್ದಾರೆ. ಇಂಥವ್ರನ್ನೆಲ್ಲ ಕಟ್ಕೊಂಡು ನಾವು ಸಾಯುವಂತಾಗಿದೆ ಇಲ್ಲಿ. ಸ್ವಲ್ಪ ಕೂಡ ಸೀರಿಯಸ್ನೆಸ್ ಇಲ್ಲ ಇದಕ್ಕೆ. ಭಯ ಭಕ್ತಿ ಅನ್ನೋದಂತೂ ಇಲ್ಲವೇ ಇಲ್ಲ. ಆ ರೀನಾಗೆ 100 ಸಲ ಕಾಲ್ ಮಾಡಿದ್ದೀನಿ, ಅವಳು ಇವಳ ಹೆಸರು ಹೇಳ್ತಾಳೆ. ಈ ದರಿದ್ರ ನೋಡಿದ್ರೆ ಪತ್ತೆನೇ ಇಲ್ಲ. ನಾನು ಆಯು ಹತ್ರ ಬೈಸ್ಕೋಬೇಕಲ್ಲ, ಆಗ ಇದೆ ಇವಳಿಗೆ. ಶಿಟ್, ಎಲ್ಲ ನನ್ನ ಕರ್ಮ. ಸಿಟ್ಟಿನಿಂದ ಕಾಲು ಅಪ್ಪಳಿಸುತ್ತಾ ಅತ್ತಿಂದಿತ್ತ ತಿರುಗುತ್ತಿದ್ದಳು ಮೋಹಕ ಸುಂದರಿ. ಅದೆಲ್ಲಿಂದ ಇಂಥ ಹೋಟೆಲ್ಗಳನ್ನೆಲ್ಲ ದುರ್ಬೀನ್ ಹಾಕ್ಕೊಂಡು ಹುಡುಕ್ತಾರೋ ಗೊತ್ತಿಲ್ವಲ್ಲ ಜನ. ಥತ್.
ಇಡೀ ಒಂದು ದೇಶ ಸುತ್ತಿದಂಗೆ ಆಗುತ್ತೆ ಒಂದು ರೂಮಿಂದ ಇನ್ನೊಂದು ರೂಮ್ಗೆ ಹೋಗೋದು. ಮೊದಲೇ ಲೇಟಾಗಿದೆ ಅಂತ ಸಾಯ್ತಿದ್ದೀನಿ. ಎಷ್ಟು ಓಡಿದ್ರೂ ರೂಮೇ ಸಿಗಲ್ಲ ಅಂತದೆ ಹಾಳಾದ್ದು. ಎಲ್ಲಿ ಬಂದು ಸಿಕ್ಕಂಡೆ ನಾನು? ಎಲ್ಲ ಸೇರಿ ಬುಗುರಿ ಬುಗುರಿ ಆಡಿಸ್ದಂಗೆ ಆಡಿಸ್ತಾವ್ರೆ. ಎಲ್ಲ ನನ್ನ ಕರ್ಮನಪ್ಪ ಯಪ್ಪ ಎಂದು ಗೊಣಗುತ್ತಲೇ ಓಡುತ್ತಿದ್ದಳು ಕುಂಕುಮ. ಮೋಹಾಳ ರೂಮಿನ ಮುಂದೆ ನಿಂತು ಉಸಿರು ಬಿಟ್ಟಳು ಹುಡುಗಿ. ಗುಂಡಿಗೆ ಗಟ್ಟಿ ಮಾಡ್ಕೋ ಕುಂಕುಮ್, ಇನ್ನೊಬ್ಳು ಸುಂದ್ರಿ ಹತ್ರ ಮಂಗಳಾರತಿ ಮಾಡಿಸ್ಕೋಬೇಕು ನೀನು. ಅವರಿಗಿಂತ ಭಯಂಕರ ಈ ಸುಂದ್ರಿ దేవుಡಾ. ಮೇಲೆ ನೋಡಿ ಕೈ ಮುಗಿದು ಕಾಲಿಂಗ್ ಬೆಲ್ ಮಾಡಿದ್ದಳು ಕುಂಕುಮ. ನನಗೆ ಈ ಆಯುಷ್ ಆಚಾರ್ಯಗೆ ಪಾಠ ಮಾಡಿಬಿಟ್ಟು ಹೋಗೋಷ್ಟು ಪೊಗರ ಇಷ್ಟುದ್ದ ಹುಡುಗಿಗೆ? ಏನು ಏನು ಅಂದ್ಕೊಂಡಿದ್ದಾಳೆ ಅವಳು ನನ್ನ? ಯಾರೋ ಕಾಂಜಿ ಪಿಂಜಿ ಅಂದ್ಕೊಂಡಿದ್ದಾಳಾ? ನನ್ನ ಮುಂದೆ ಏನಾದರೂ ತಪ್ಪು ಮಾಡಿ ಸಿಕ್ಕಿಕೊಂಡರೆ ಆಗ ಆಗ ಇರೋದು ಹುಡುಗಿಗೆ. ಮನಸ್ಸಿನಲ್ಲೇ ಕುಂಕುಮಗೆ ಸಹಸ್ರನಾಮ ಹಾಕುತ್ತಾ ದವಡೆ ಬಿಗಿದು ಮುಷ್ಟಿ ಕಟ್ಟಿ ದಾಪುಗಾಲು ಹಾಕುತ್ತಿದ್ದ ಆಯುಷ್ ಮಾಡೆಲ್ಸ್ ಇರುವ ರೂಮಿನತ್ತ. ಅರೆ ಬಂದ ನೀನು ಆಯು, ನಿನ್ನ ಹುಡುಕೊಂಡು ನಾನೇ ಬರ್ತಾ ಇದ್ದೆ ನೋಡು. ಇಲ್ಲೇ ಕೂತಿದೀಯಾ ಅಂದ್ಕೊಂಡ್ರೆ ಆಸಾಮಿ ಪತ್ತೆನೇ ಇಲ್ಲ. ಎಲ್ಲೋಗಿದ್ದಪ್ಪ? ಯಾಕೆ ಇಷ್ಟು ಲೇಟು? ಇದ್ಯಾಕೆ ಮುಖ ಹಿಂಗಿದೆ? ಏನಾಯಿತು? ಮೊದಲೇ ಸಿಟ್ಟಿನಲ್ಲಿ ಕುದಿಯುತ್ತಿದ್ದ ಆಯುಷ್ ಈಗ ವರ್ಧನ್ ಮೇಲೆಯೂ ಸಿಡಿದಿದ್ದ. ಏನು ಮಾಡೋದಪ್ಪ, ನನ್ನ ಗ್ರಾಚಾರಕ್ಕೆ ನನಗೆ ಸಿಕ್ಕೋ ಪುಣ್ಯಾತ್ಮರೆಲ್ಲ ನನಗೇ ಮಾತಾಡೋ ಹಾಗಾಗ್ತಾ ಇದೆ. ನನಗೆ ಈ ಆಯುಷ್ ಆಚಾರ್ಯಂಗೆ ಮನಸ್ಸಿಗೆ ಬಂದ ಹಾಗೆ ಮಾತಾಡ್ತಾರೆ ಬ್ಲಡಿ. ಕೋಪದಿಂದ ಕಿಡಿಕಾರಿದ್ದ ಆಯುಷ್. ಅವನ ಮಾತಿನ ತಲೆ ಬುಡ ಒಂದೂ ಅರ್ಥವಾಗಲಿಲ್ಲ ವರ್ಧನ್ಗೆ. ಏನು ಹೇಳ್ತಾ ಇದೆಯೋ? ಯಾರು ನಿಂಗೆ ಏನಂದ್ರು? ಸರಿಯಾಗಿ ನನಗೂ ಅರ್ಥ ಆಗೋ ಹಾಗೆ ಮಾತಾಡು ಮಾರಾಯ ಎಂದಿದ್ದ ತಲೆಕೆಟ್ಟು ವರ್ಧನ್. ಏನು ಅಂತ ಹೇಳ್ತಾನೆ? ಕುಂಕುಮ ತನಗೆ ಹಿಂಗಂದ್ಲು ಅಂತ ಹೇಳೋಕ್ಕೆ ಸಾಧ್ಯವೇ? ಹಾಗೆ ಹೇಳಿದರೆ ಯಾಕೆ, ಏನು, ಯಾವಾಗ ಎಂದು ನೂರು ಪ್ರಶ್ನೆ ಕೇಳುವುದಿಲ್ಲವೇ? ಹುಬ್ಬು ತೀಡಿಕೊಂಡು ಯೋಚಿಸಿದವನು ಸಮಾಧಾನ ಮಾಡಿಕೊಳ್ಳುವ ಪ್ರಯತ್ನ ಮಾಡಿದ ಆಯುಷ್. ಲೀವ್ it ಯಾರ್, ಏನಾಯಿತು, ಎಲ್ಲ ಬಂದ್ರಾ ಮಾಡೆಲ್ಸ್ ಎಂದು ಮಾತು ಮರೆಸಿದ್ದ ಆಯುಷ್. ಅವನನ್ನೇ ಅನುಮಾನದಿಂದ ನೋಡಿದ ವರ್ಧನ್ಗೆ ಅನುಮಾನ ಬಲವಾಗಿತ್ತು. ಸಮಥಿಂಗ್ ಫಿಶಿ, ಏನೋ ಆಗಿದೆ, ಏನೋ ಮುಚ್ಚಿಡ್ತಾ ಇದ್ದಾನೆ ಇವನು. ಆದರೆ ಏನು ಅಂದಾಜಾಗಲಿಲ್ಲ ಅವನಿಗೆ. ಹೋಗಲಿ, ಯಾಕೆ ನೀನು ಇಲ್ಲಿಂದ ಎದ್ದು ಹೋಗಿದ್ದು? ಎಲ್ಲಿದ್ದೆ ನೀನು ಇಷ್ಟೊತ್ತು? ಅನುಮಾನದಿಂದಲೇ ಪ್ರಶ್ನಿಸಿದ ವರ್ಧನ್. ಹಣೆ ತೀಡಿಕೊಂಡ ಆಯುಷ್. ಅವನಿಗೆ ತಾನು ಇಲ್ಲಿಂದ ಎದ್ದು ಹೋಗಿದ್ದ ಸಂದರ್ಭ ನೆನಪಾಗಿತ್ತು. ವಿಚಲಿತನಾದ. ಎಲ್ಲ ಆ ಹುಡುಗಿಯಿಂದನೇ. ನಾನ್ಯಾಕೆ ಅವಳ ಹಿಂದೆಯೇ ಹೋದೆ ಆಗ? ಯಾವ ವಿಷಯ ನನ್ನನ್ನು ಕರೆದೊಯ್ದಿತ್ತು ಅವಳ ಹಿಂದೆ? ಅಂಥದ್ದೇನು ವಿಷಯ ಇದೆ ಎಂದು ಕಣ್ಣು ಸಂಕುಚಿಸಿ ಯೋಚಿಸಿದವನು, my foot, ಏನಿರುತ್ತೆ ವಿಷಯ? ಅಂಥದ್ದೇನೂ ಇಲ್ಲ, ಜಸ್ಟ್ it's happen ಅಷ್ಟೇ ಎಂದು ಅವನಿಗೆ ಅವನೇ ಹೇಳಿಕೊಂಡು ಸಮಾಧಾನ ಮಾಡಿಕೊಂಡವನಿಗೆ, ನಾನು ಹೋಗಿದ್ದು ಒಳ್ಳೆಯದೇ ಆಯಿತು, ಚಿನ್ನುಮರಿ ಎದ್ದು ಬಿಟ್ಟಿತ್ತಲ್ಲ ಎಂದುಕೊಂಡ.
ಮರುಕ್ಷಣವೇ ಕುಂಕುಮ ತನ್ನ ಮಗಳಿಗೆ ಲಾಲಿ ಹೇಳಿ ಹೆಗಲ ಮೇಲೆ ಮಲಗಿಸಿಕೊಂಡ ದೃಶ್ಯ ಕಣ್ಮುಂದೆ ಬಂದು ಅರಿಯಲಾಗದ ಭಾವೋದ್ವೇಗಕ್ಕೆ ಒಳಗಾದ ಆಯುಷ್. ಅದು ಸಂತೋಷವೋ ಸಮಾಧಾನವೋ ಆವೇಗವೋ ಆವೇಶವೋ ಅವನಿಗೇ ಅರ್ಥವಾಗಲಿಲ್ಲ. ಅವನ ಮುಖದ ಬದಲಾಗುತ್ತಿರುವ ಭಾವನೆಗಳನ್ನೇ ಅವಲೋಕಿಸುತ್ತಿದ್ದ ವರ್ಧನ್ಗೆ ಅರಿವಾಗಿತ್ತು ಅವನ ಮನಸ್ಥಿತಿ. ತಕ್ಷಣ ವಿಷಯವನ್ನು ಬದಲಾಯಿಸಿದ್ದ ಅವನು, "Leave it Ayu, already late ಆಗಿದೆ, ನಾಳೆನೇ ಇವೆಂಟ್ ಬೇರೆ ಇದೆ, ಬಾ ಬಾ ನಡಿ ಹೋಗೋಣ, ಮಾಡೆಲ್ಸ್ ಬಂದಿರಬಹುದು" ಎಂದು ಅವನನ್ನು ಎಚ್ಚರಿಸಿ ಕರೆದೊಯ್ದ ತನ್ನ ಜೊತೆಗೆ ವರ್ಧನ್. ಏನಾರ ಆಗಲಿ, ಏನಾರ ಬಡ್ಕಳ್ಳಿ ಮೋಹಿನಿ, ಈಚೆ ಕಿವಿನಲ್ಲಿ ಕೇಳಿ ಆಚೆ ಕಿವಿನಲ್ಲಿ ಬಿಟ್ಬಿಡ್ತೀನಿ ಅಷ್ಟೇಯ. ಯಾಕಂದರೆ ತಪ್ಪು ನಂದೇ ಅಲ್ವಾ, ಕೇಳೋ ಅಷ್ಟು ಕೇಳೋದು, ಇನ್ನೂ ತಡ್ಕೊಳ್ಳೋಕ್ಕಾಗಲಿಲ್ಲ ಅನ್ಕ, ಭಗವಂತ ನಮಗೂ ಬಾಯಿ ಕೊಟ್ಟವನಲ್ಲ ಎಂದುಕೊಂಡು ಧೈರ್ಯದಿಂದ ಮೋಹ ಬರುವುದನ್ನೇ ಕಾಯುತ್ತಾ ಬಾಗಿಲ ಬಳಿ ನಿಂತಿದ್ದಳು ಕುಂಕುಮ. ಏಯ್, ಎಲ್ಲಿ ಹಾಳಾಗೋಗಿದ್ದೆ ನೀನು? ಏನು ಅನ್ಕೊಂಡಿದೀಯ ನನ್ನ ನೀನು? ಹಾಂ, ಯಾವಾಗ ನಿನ್ನ ಕಳಿಸಿದ್ದು ನಾನು? ಯಾವಾಗ ಬರೋದು ನೀನು? ಟೈಮ್ ಎಷ್ಟಾಯಿತು ಈಗ ನೋಡು ನೋಡು ಕಣ್ಣು ಬಿಟ್ಟು. ಎಲ್ಲಿಂದ ಎಲ್ಲಿಂದ ಬಂದು ಒಕ್ಕರ್ಸ್ಕೋತೀರ ನಿಮ್ಮಂಥವರೆಲ್ಲ ಇಂಥ ರೆಪ್ಯೂಟೆಡ್ ಕಂಪನಿಗೆ? ನಿಮ್ಮಂಥವರಿಂದ ನಾವು ಒದ್ದಾಡಿ ಸಾಯಬೇಕು. ನನ್ನ ಮೇಲೆ ಈಗ ಆಯು ಏನಾದರೂ ರೇಗಿದ್ರೆ ಆಗ ಆಗ ಇದೆ ಕಣೆ ನಿಂಗೆ. You irritating girl, bloody middle class peoples, ನಿಮ್ಮಂಥವರೆಲ್ಲ ಇಷ್ಟೇನೆ, ಯಾವತ್ತೂ ಉದ್ಧಾರ ಆಗಲ್ಲ ನೀವು, ಯಾವ ಕೆಲಸದಲ್ಲೂ ಸೀರಿಯಸ್ನೆಸ್ ಅನ್ನೋದೇ ಇರಲ್ಲ ನಿಮಗೆ, ಥತ್ ಎಂದು ಇವಳಿಗೆ ಇವಳ ವಂಶದವರಿಗೆ ಎಲ್ಲರಿಗೂ ಮಂಗಳಾರತಿ ಮಾಡಿ ಇವಳ ಕೈಯಿಂದ ಔಟ್ಫಿಟ್ ಕಿತ್ತುಕೊಂಡು ಡ್ರೆಸ್ಸಿಂಗ್ ರೂಮ್ಗೆ ನಡೆದಿದ್ದಳು ಮೋಹ. ಅಬ್ಬಾ, ಜೋರು ಮಳೆ ಬಂದು ನಿಂತಂಗಾಯ್ತು. ಅಲ್ಲ, ಈ ಲೋಕದ ಜನರಿಗೆ ನಮ್ಮಂಥ ಮಿಡಲ್ ಕ್ಲಾಸ್ ಜನರನ್ನು ಕಂಡ್ರೆ ಅದ್ಯಾಕಿಂಥ ಅಸಡ್ಡೆ ದ್ವೇಷ ಅಂತೀನಿ. ನಾವೇನು ಇವರ ಅಪ್ಪನ ಮನೆ ಗಂಟು ನುಂಗಿದೀವ? ನಾವು ದುಡ್ಕತೀವಿ ಕಷ್ಟಪಟ್ಟು, ನಾವು ತಿಂತೀವಿ, ಇವರಿಗೇನು ಉರಿ? ಇವರು ಹೆಂಗಾರ ಹಾಳಾಗಲಿ, ನಮ್ಮ ತಂಟೆಗೆ ಯಾಕೆ ಬರಬೇಕು? ನಮ್ಮ ಪಾಡಿಗೆ ನಾವಿದ್ದಾಗ ಕರ್ಮ ಕಣಪ್ಪ, ಅದೆಂಗಾರ ಹಾಳಾಗಲಿ. ಡ್ರೆಸ್ ಸಿಕ್ಕಾಕಂಡು ಬತ್ತದಲ್ಲ ಈಗ ನಮ್ಮ ಮೇಕಪ್ ಕಿ ದುಕಾನ್, ಮತ್ತಿನ್ನೇನು ಖ್ಯಾತೆ ತೆಗಿತಾಳೋ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತವ. ಹಾಗೇನಾರ ಅನ್ಲಿ, ನೀನೇ ಹೋಗಿ ಸರಿ ಮಾಡಿಸ್ಕ, ನಿಂಗೆಂಗೆಂಗೆ ಬೇಕೋ ಹಾಗೆ ಅಂತೀನಿ. ಆ ಸುಂದ್ರಿ ರೂಮ್ ಏನು ಕರ್ನಾಟಕದಲ್ಲ ಅದೇ, ಇದೇ ಹೋಟೆಲಲ್ಲಿ ತಾನೇ ಇರೋದು, ಹೋಗಿ ಬರಲಿ ಮೇಕಪ್ ಕಿ ರಾಣಿ. ವಾ, ಬಳ್ಕೊಂಡಿರೋ ಪೇಂಟ್ ಎಲ್ಲನೂ ಬೆವರಿಗೆ ಹೋಗ್ಬಿಡುತ್ತಲ್ವಾ, ಅದಕ್ಕೆ ನಡೆಯಲ್ಲ ಜನ, ಅದಕ್ಕೆ ಅಂತಲೇ ನಮ್ಮಂಥವ್ರನ್ನೆಲ್ಲ ಕರ್ಕೊಂಬಂದಿರ್ತಾರೆ ಚಾಕ್ರಿ ಮಾಡೋಕ್ಕೆ. ಹಿಂಗೆ ಕಾಟ ಕೊಟ್ಟು ನಾವು ಉಸಿರೆತ್ತಲ್ವಲ್ಲ ಗೊತ್ತು ಇವರಿಗೆ. ಇವರೆಲ್ಲ ಮೇಲಿಂದ ಡೈರೆಕ್ಟಾಗಿ ಉದ್ರವ್ರೆ ಕೆಳಗೆ. ನಾವೆಲ್ಲ ಹೇಳಿ ಕೇಳಿ ಮನುಷ್ಯರು ಅಲ್ವಾ, ನಾವು ಹೆಂಗೆ ಮಾತಾಡೋಕ್ಕಾದದ್ದು ಇವ್ರ ಹತ್ರ ಅಲ್ವಾ? ಅದಕ್ಕೆ ಮತ್ತೆ ಅಂದಿದ್ದನ್ನೆಲ್ಲ ಅನ್ನಿಸ್ಕೊಂಡಿರೋದು. ನಾನು ಹಂಗೆ ಮಾಡ್ತೀನಿ ಅನ್ಕೊಂಬಿಟ್ಟವ್ರೆ, ನಾನು ನೋಡೋ ಅಷ್ಟು ನೋಡ್ತೀನಿ, ನನಗೇನಾರು ತಲೆ ಕೆಟ್ಟರೆ ಸುಮ್ಮನೆ ಬಿಡೋ ಮಗಳೇ ಅಲ್ಲ ನಾನು ಎಂದುಕೊಂಡು ಮೂತಿ ತಿರುವಿದ್ದಳು ಕುಂಕುಮ.
ಏಯ್ ನೋಡು ಹೆಂಗಿದೆ ಔಟ್ಫಿಟ್ಟು. ಏನಾದರೂ ಇದ್ದರೆ ಈಗಲೇ ಹೇಳು, ನಾಳೆನೇ ಇವೆಂಟ್ ಇದೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಆಯು ಸುಮ್ಮನೆ ಬಿಡಲ್ಲ. ತುಂಬ ಇಂಪಾರ್ಟೆಂಟ್ ಇವೆಂಟ್ ನಕ್ಷತ್ರ ಫ್ಯಾಷನ್ಗೆ ಎನ್ನುತ್ತಾ ಚಂದದ ಇಂಡೋ ವೆಸ್ಟರ್ನ್ ಗೌನ್ ತೊಟ್ಟು ಬಂದಿದ್ದಳು ಮೋಹ ಕುಂಕುಮಾಳ ಮುಂದೆ.